ಅರ್ಥ್ರೈಟಿಸ್ ಅಂತಕ್ಕಂಥ ಸಮಸ್ಯೆಯನ್ನು ನಾವು ನಿವಾರಣೆ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋಣ. ಕೈ ಬೆರಳುಗಳು, ಕಾಲಿನ ಬೆರಳು ಇಲ್ಲಿ ಹೆಚ್ಚಾಗಿ ಇದರ ಪ್ರಭಾವ ಕಾಣಿಸ್ಕೊಳ್ಳೋದನ್ನು ನಾವು ಕಾಣ್ಬೋದು. ನಮ್ಮ ದೊಡ್ಡ ದೊಡ್ಡ ಜಾಯಿಂಟ್ಸ್ಗಳಲ್ಲಿ ಏನು ಮಾಡ್ತದೆ ಅಂತ ಹೇಳಿದ್ರೆ ಇನ್ಫ್ಲಮೇಷನನ್ನು, ಬೆನ್ನಿನಲ್ಲಿ ಮೂಳೆ ಸವೆತ, ಕುತ್ತಿಗೆ ಭಾಗದಲ್ಲಿ ಮೂಳೆ ಸವೆತ ಆಗಿದೆ. ಈ ಸಮಸ್ಯೆ ಬರಲಿಕ್ಕೆ ಆಯುರ್ವೇದ ರೋಗಶಾಸ್ತ್ರ, ಪ್ಯಾಥೋಫಿಸಿಯಾಲಜಿ ಆಫ್ ಆಯುರ್ವೇದ, ಇದನ್ನು ಸರಿಯಾಗಿ ತಿಳ್ಕೋಬೇಕು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ಆತ್ಮೀಯರ ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಅರ್ಥ್ರೈಟಿಸ್ ಇದರ ನಿವಾರಣೆಯನ್ನು ಮಾಡಿಕೊಳ್ಳಿಕ್ಕಾಗಿ ಯಾವ ಯಾವ ಆಹಾರಗಳನ್ನ ತಿನ್ನೋದು ಬಹಳ ಮುಖ್ಯ, ಆಹಾರದ ಮೂಲಕ ಅರ್ಥ್ರೈಟಿಸ್ ಅಂತಕ್ಕಂಥ ಸಮಸ್ಯೆಯನ್ನು ನಾವು ನಿವಾರಣೆ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋಣ. ಅರ್ಥ್ರೈಟಿಸ್ ಅಂತಕ್ಕಂಥದ್ರಲ್ಲಿ ಎರಡು ಪ್ರಕಾರ, ಒಂದು ರೊಮಟೈಡ್ ಅರ್ಥ್ರೈಟಿಸ್, ಇನ್ನೊಂದು ಆಸ್ಟಿಯೋ ಅರ್ಥ್ರೈಟಿಸ್. ನಾವು ತಿಳಿಯೋ ಹಾಗೆ ಕೆಲವೊಂದಷ್ಟು ವಿಚಾರಗಳನ್ನು ಸ್ಪಷ್ಟಪಡಿಸ್ಕೊಳ್ಳೋದಾದರೆ, ಹೆಚ್ಚಾಗಿ ರೊಮಟೈಡ್ ಅರ್ಥ್ರೈಟಿಸ್ ಅನ್ನೋದು ಸ್ಮಾಲ್ ಜಾಯಿಂಟ್ ಡಿಫಾರ್ಮೇಷನನ್ನು ಮಾಡ್ತದೆ. ಅಂದರೆ ಕೈ ಬೆರಳುಗಳು, ಕಾಲಿನ ಬೆರಳು ಇಲ್ಲಿ ಹೆಚ್ಚಾಗಿ ಇದರ ಪ್ರಭಾವ ಕಾಣಿಸ್ಕೊಳ್ಳೋದನ್ನು ನಾವು ಕಾಣ್ಬೋದು. RA positive ಇರ್ತದೆ, anti-CCP, CRP, ESR ಲೆವೆಲ್ಗಳು ತುಂಬ ಹೆಚ್ಚಾಗಿರ್ತವೆ. ಹೀಗೆ ಇವೆಲ್ಲ ಪ್ಯಾರಾಮೀಟರ್ಸ್ಗಳು ನಿಗದಿತ ಪ್ರಮಾಣಕ್ಕಿಂತಲೂ ಹೆಚ್ಚಾಗಿದ್ದಾಗ ಅದು ರೊಮಟೈಡ್ ಅರ್ಥ್ರೈಟಿಸ್ ಅಂತ ಹೇಳಿ ಕನ್ಸಿಡರ್ ಆಗುತ್ತೆ. ಇನ್ನೊಂದು ಆಸ್ಟಿಯೋ ಅರ್ಥ್ರೈಟಿಸ್ ಅನ್ನೋದನ್ನು ನೋಡೋದಾದರೆ ಇದು ಅದರಂತೆಯೇ ಬರ್ತದೆ. ಅದು ಮುಖ್ಯವಾಗಿ ನಮ್ಮ ದೊಡ್ಡ ದೊಡ್ಡ ಜಾಯಿಂಟ್ಸ್ಗಳಲ್ಲಿ ಏನು ಮಾಡ್ತದೆ ಅಂತ ಹೇಳಿದ್ರೆ ಇನ್ಫ್ಲಮೇಷನನ್ನು ಮತ್ತು ಡಿಜನ್ರೇಷನನ್ನು ಮಾಡ್ತದೆ. ಹೆಚ್ಚಾಗಿ ಬೆನ್ನು, ಕುತ್ತಿಗೆ ಭಾಗ, ಮೊಣಕಾಲಿನ ಭಾಗದಲ್ಲಿ ಇದರ ಪ್ರಭಾವವನ್ನು ಕಾಣಬಹುದು. ಬೆನ್ನಿನಲ್ಲಿ ಮೂಳೆ ಸವೆತ, ಕುತ್ತಿಗೆ ಭಾಗದಲ್ಲಿ ಮೂಳೆ ಸವೆತ ಆಗಿದೆ, ಆಮೇಲೆ ಮೊಣಕಾಲಿನಲ್ಲಿ ಮೂಳೆ ಸವೆತ ಆಗಿದೆ, ಕಾರ್ಟಿಲೇಜ್ ಲಿಗಮೆಂಟು ತುಂಬ ಸವೆದಿದೆ ಅಂದರೆ ಅದು ಆಸ್ಟಿಯೋ ಅರ್ಥ್ರೈಟಿಸಿನ ಒಂದು ಪ್ರಮುಖವಾಗಿರ್ತಕ್ಕಂಥ ಲಕ್ಷಣ ಅಂತ ಹೇಳ್ಬೋದು. ಹೀಗೆ ಈ ಅರ್ಥ್ರೈಟಿಸಿನ ವಿಚಾರಗಳನ್ನು, ಈ ಸಮಸ್ಯೆ ಅಂದ್ರೆ ಏನು, ಹೇಗೆ ಅಂತ ತಿಳ್ಕೊಂಡ್ವಿ. ಈ ಸಮಸ್ಯೆಯ ರೋಗ ನಿಧಾನವನ್ನು ನಾವು ತಿಳ್ಕೊಬೇಕಂದ್ರೆ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಮುಖ್ಯವಾಗಿ ಎರಡೂ ರೋಗಕ್ಕೆ ಅಗ್ನಿಮಾಂದ್ಯವೇ ಮುಖ್ಯ ಕಾರಣ ಅಂತ ಹೆಸರಿಸ್ತಾರೆ. ಎರಡನೇ ಕಾರಣವಾಗಿರ್ತಕ್ಕಂಥದ್ದು ಶ್ರೋತಸ್ಸುಗಳ ಅವರೋಧ. ಅದರಲ್ಲೂ ಮುಖ್ಯವಾಗಿ ಅನ್ನವಹ ಸ್ರೋತಸ್ಸು, ಅಸ್ಥಿವಹ ಸ್ರೋತಸ್ಸು ಮತ್ತು ಮಜ್ಜವಹ ಸ್ರೋತಸ್ಸಿನಲ್ಲಿ ಅವರೋಧಗಳು ಉಂಟಾದಾಗ ಈ ಸಮಸ್ಯೆ ಬರುತ್ತೆ. ಈ ಮೂರು ಸ್ರೋತಸ್ಸುಗಳಲ್ಲಿ ಯಾವಾಗ ಅವರೋಧಗಳಾಗ್ತವೆ, ಅಸಮತೋಲನತೆ ಹೆಚ್ಚಾಗುತ್ತೆ, ಅವಾಗ ಬರುವುದೇ ಈ ರೊಮಟೈಡ್ ಅರ್ಥ್ರೈಟಿಸ್ ಮತ್ತು ಆಸ್ಟಿಯೋ ಅರ್ಥ್ರೈಟಿಸ್ ಅಂತಕ್ಕಂಥ ಸಮಸ್ಯೆ. ಈ ಸಮಸ್ಯೆ ಬರಲಿಕ್ಕೆ ಆಯುರ್ವೇದ ರೋಗಶಾಸ್ತ್ರ, ಪ್ಯಾಥೋಫಿಸಿಯಾಲಜಿ ಆಫ್ ಆಯುರ್ವೇದ, ಇದನ್ನು ಸರಿಯಾಗಿ ತಿಳ್ಕೋಬೇಕು. ಇಲ್ಲಿ ಮುಖ್ಯವಾಗಿ ಪಾಕ ಸರಿಯಾಗಿ ಆಗದೇ ಇದ್ದರೆ ಅಪಾಕ ಅಂತ ಕರೀತಾರೆ. ಅಂದ್ರೆ ವಿಪಾಕ ಆಗ್ತಕ್ಕಂಥದ್ದು ಅಪಾಕ ಆದರೆ, ಅಂದ್ರೆ ಜೀರ್ಣವಾಗಿ ಸರಿಯಾಗಿ ಅದು ಪಾಕವಾಗಿ ಸಪ್ತಧಾತುವಾಗಿ ಶರೀರಕ್ಕೆ ಪೋಷಣೆಯನ್ನ ದೊರಕಿಸ್ಬೇಕು. ಆಹಾರ ಹೊಟ್ಟೆಲಿ, ಬಾಯಲ್ಲಿರ್ತಕ್ಕಂಥದ್ದು ರೋಚನ, ಬಾಯಲ್ಲಿರ್ತಕ್ಕಂಥದ್ದು ದೀಪನ ಶಕ್ತಿ. ಹೊಟ್ಟೆಲ್ಲೂ ಕೂಡ ದೀಪನ ಶಕ್ತಿನೂ ಇರ್ತದೆ, ಪಾಚನ ಶಕ್ತಿನೂ ಇರ್ತದೆ. ಆ ಒಂದು ಪಾಚನ ಶಕ್ತಿಯಿಂದ ಆ ಆಹಾರ ದ್ರವ್ಯ ವಿಪಾಕವಾಗಿ ಪೋಷಕ ಸತ್ವವಾಗಿ ಪರಿಪೂರ್ಣವಾಗಿ ಅದು ಅದರ ಒಂದು ಪ್ರಕ್ರಿಯೆ ಮುಗೀತು ಅಂದರೆ ಅಲ್ಲಿ ಯಾವ ದೋಷಗಳು ಅಸಮತೋಲನವಾಗುವುದಿಲ್ಲ. ಯಾವಾಗ ಅರ್ಧ ಜೀರ್ಣವಾಗುತ್ತೆ, ಅಪಾಕವಾಗುತ್ತೆ, ಅಪರಿಪಕ್ವವಾಗಿರ್ತಕ್ಕಂಥ ಪಾಕ ಆಗುತ್ತೆ, ಅದರಿಂದ ಆಮದೋಷಗಳ ವಿಕಾರಗಳು ಹೆಚ್ಚಾಗ್ತವೆ. ಆ ಆಮದೋಷವೇ ನಮ್ಮ ಸ್ರೋತಸ್ಸುಗಳಲ್ಲಿ ಅವರೋಧಗಳನ್ನು ತರ್ತದೆ. ಆ ಅವರೋಧಗಳೇ ರೊಮಟೈಡ್ ಮತ್ತು ಆಸ್ಟಿಯೋಆರ್ಥ್ರೈಟಿಸ್ಗೆ ಕಾರಣ. ಹಾಗಿದ್ರೆ ಈ ಸಮಸ್ಯೆಯಿಂದ ನಾವು ಹೊರಗಡೆ ಬರಬೇಕಂದ್ರೆ ಮುಖ್ಯವಾಗಿ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಅನ್ನ ಕ್ರಿಯಾಶೀಲವಾಗಿಡುವ ಆಹಾರವನ್ನು ತಿನ್ನಬೇಕು. ನಾವು ಯಾವ ಆಹಾರವನ್ನು ತಿಂದು ಡೈಜೆಸ್ಟಿವ್ ಸಿಸ್ಟಮ್ ಅನ್ನು ಹಾಳು ಮಾಡ್ಕೊಂಡಿದ್ದೇವೆ? ಚಹಾ, ಕಾಫಿ, ಬೇಕರಿ ಪದಾರ್ಥ, ಕರಿದ ಪದಾರ್ಥ, ಜಂಕ್ ಫುಡ್ಗಳನ್ನ, ಫಾಸ್ಟ್ ಫುಡ್ಗಳನ್ನು ತಿಂದು. ಈಗ ಅವುಗಳನ್ನೆಲ್ಲ ಬಿಟ್ಟು ಚೆನ್ನಾಗಿ ಹದವಾಗಿ ಮೃದುವಾಗಿ ಬೆಂದಿರುವ ಸೊಪ್ಪು, ತರಕಾರಿಗಳನ್ನು ಹೆಚ್ಚಾಗಿ ಬಳಸೋದು ಅರ್ಥ್ರೈಟಿಸಿಗೆ ಬಹಳ ಒಳ್ಳೆ ಪರಿಹಾರ ಅಂತ ಹೇಳ್ಬೋದು. ಅದರಲ್ಲೂ ನುಗ್ಗೆ ಸೊಪ್ಪು ಬಹಳ ಒಳ್ಳೆಯದು, ಪಾಲಕ್ ಸೊಪ್ಪು, ಹಾಗೆಯೇ ಮೆಂತ್ಯ ಸೊಪ್ಪು, ಅದ್ರ ಜೊತೆಗೆ ದಂಟಿನ ಸೊಪ್ಪು, ಹಾಗೆಯೇ ಕಿರುಕ್ ಸಾಲಿ ಅಂತ ಕರೀತಾರೆ, ಚಿಲಕರ್ವೆ ಅಂತ ಕೆಲವರು ಅದನ್ನು ಕರೀತಾರೆ, ಸಣ್ಣೆಲೆ ಸೊಪ್ಪು ಅಂತಲೂ ಕರೀತಾರೆ. ಅದು ಹಾಗೂ ಸಬ್ಬಸಿಗೆ ಸೊಪ್ಪು, ಇನ್ನೂ 10 ಹಲವಾರು ಸೊಪ್ಪುಗಳಿದಾವೆ. ಆ ಸೊಪ್ಪುಗಳನ್ನು ಹೇಗೆ ಪಲ್ಯ ಮಾಡ್ಬೇಕಂತ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳ್ತಾರೆ ಅಂದ್ರೆ, ಕುದಿಸಿ ನೀರನ್ನು ಬಸ್ತು, ನೀರು ಬಸ್ತು ಅದನ್ನ ತುಪ್ಪ ಅಥವಾ ಒಳ್ಳೆಯ ಎಣ್ಣೆ ಅಂದ್ರೆ ಕೋಲ್ಡ್ ಪ್ರೆಸ್ ಆಯಿಲನ್ನು ಹಾಕಿ ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಿದ್ರಲ್ಲಿ ಆ ರೀತಿ ಒಗ್ಗರಣೆ ಹಾಕಿರ್ತಕ್ಕಂಥ ಪಲ್ಯ. ನಾವು ಸುಮ್ಮನೆ ಫ್ರೈ ಮಾಡಿದ್ರೆ ಅದು ಜೀರ್ಣ ಆಗಲ್ಲ, ಅದು ಇನ್ನಷ್ಟು ಆಮವಾತ, ಆ ಒಂದು ಸಂಧಿವಾತವನ್ನು ಹೆಚ್ಚು ಮಾಡ್ತದೆ. ಅದಕ್ಕಾಗಿ ಪಲ್ಯ ಮಾಡ್ತಕ್ಕಂಥ ವಿಧಾನ ಇದು. ಬೂದು ಕುಂಬಳಕಾಯಿ, ಸೋರೆಕಾಯಿ, ಕ್ಯಾರೆಟು, ಬೀಟ್ರೂಟು ಇಂಥ ಪದಾರ್ಥಗಳನ್ನ ಹೆಚ್ಚಾಗಿ ಬಳಸಬೇಕು. ಆಲೂಗಡ್ಡೆ, ಬದನೆಕಾಯಿ ಇಂಥ ಪದಾರ್ಥಗಳು ವಾತವಿಕಾರವನ್ನು ಸೃಷ್ಟಿ ಮಾಡ್ತವನ್ನು ಬಳಸಲಿಕ್ಕೆ ಹೋಗಬಾರ್ದು. ಹಾಗೂ ಸೊಪ್ಪು ತರಕಾರಿಗಳನ್ನು ನಾವು ಚೆನ್ನಾಗಿ ಬೇಯಿಸಿ ನೀರು ಬಸ್ತು ಅದನ್ನು ಚೆನ್ನಾಗಿ ಒಗ್ಗರಣೆ ಹಾಕಬೇಕು. ಒಗ್ಗರಣೆ ಹಾಕೋ ಸಂದರ್ಭದಲ್ಲಿ ಪ್ಯಾಕೆಟ್ ಮಸಾಲೆ ಪದಾರ್ಥಗಳನ್ನ ಹಾಕಬಾರ್ದು. ಮನೆಯಲ್ಲೇ ತಯಾರಿಸಿರ್ತಕ್ಕಂಥ ಮಸಾಲೆಗಳನ್ನು ಹಾಕ್ಬೋದು. ಚಕ್ಕೆ, ಲವಂಗ, ಸಾಸಿವೆ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಹಸಿ ಶುಂಠಿ, ಕಾಳುಮೆಣಸು ಇವು ವಾತ ವಿಕಾರಗಳನ್ನು ಸರಿ ಮಾಡೋದ್ರ ಜೊತೆಗೆ ದೀಪನ ಪಾಚನ ಶಕ್ತಿಯನ್ನು ಕ್ರಿಯಾಶೀಲಗೊಳಿಸ್ತವೆ. ಇಂಥದ್ದು ಮನೆಯಲ್ಲೇ ತಯಾರಿಸಿರ್ತಕ್ಕಂಥದ್ದನ್ನು ಹಾಕ್ಬೋದು. ಪ್ಯಾಕೆಟ್ನಲ್ಲಿ MSG monosodium glutamate ಇರ್ತದೆ, ಪಾಕೆಟ್ ಮಸಾಲೆ ಪೌಡರ್ಲಿ, ಅದನ್ನು ತಿನ್ನಬಾರ್ದು. ಹಾಗೆ ಮುಖ್ಯವಾಗಿ ಇಂಥ ಸಮಸ್ಯೆಗಳು ಬರಲಿಕ್ಕೆ ಕೆಲವೊಂದಿಷ್ಟು ಪದಾರ್ಥಗಳು ಮುಖ್ಯ ಕಾರಣ ಆಗ್ತವೆ, ಅವನ್ನು ಬಿಡಲೇಬೇಕು. ಯಾವುದು? ಮೈದಾ ಹಿಟ್ಟು, ಸಕ್ಕರೆ, ಡಾಲ್ಡಾ, ಆಮೇಲೆ ರಿಫೈನ್ಡ್ ಆಯಲು, ಇವು ಬಹಳ ಮುಖ್ಯವಾಗಿರ್ತಕ್ಕಂಥ ಕಾರಣಗಳು ಈ ಪದಾರ್ಥಗಳು. ಈ ಬೇರೆ ಹೊರಗಡೆ ಕರೆದಿರ್ತಕ್ಕಂಥ ತಿಂಡಿಗಳಲ್ಲಿ, ಬೇಕರಿ ಪದಾರ್ಥಗಳಲ್ಲಿ ಇವೇ ಹೆಚ್ಚು ಪದಾರ್ಥಗಳನ್ನು ಬಳಸಿರ್ತಾರೆ. ಮತ್ತೆ ಶುಷ್ಕ ಆಹಾರಗಳನ್ನು ತಿನ್ನೋದು ಇಂತಹ ಸಮಸ್ಯೆಗಳಿಗೆ, ಜೀರ್ಣಾಂಗ ವ್ಯವಸ್ಥೆ ಸಮಸ್ಯೆಗೆ ಮೂಲ ಕಾರಣ ಅಂತ ಹೇಳ್ತಾರೆ. ಅಂಥವನ್ನ ಯಾವತ್ತೂ ತಿನ್ನಬಾರ್ದು. ಶುಷ್ಕ ಆಹಾರಗಳು, ಅತಿ ತಂಪು ಆಹಾರಗಳು ತಿನ್ನಬಾರ್ದು. ಇದು ಸಂಧಿವಾತ, ಆಮವಾತಕ್ಕೆ ಮೂಲ ಕಾರಣ. ಅವಂದರೆ ಫ್ರಿಜ್ನಲ್ಲಿ ಇಟ್ಟಿರೋ ಆಹಾರ ಆಗಿರ್ಬೋದು, ಮತ್ತು ತುಂಬ ತಂಪಾಗಿರ್ತಕ್ಕಂಥ ಆಹಾರಗಳನ್ನು, ಐಸ್ ಕ್ರೀಮು ಈ ಥರದ್ದೆಲ್ಲ ತಿನ್ನೋದು ಇದು ಮೋಸ್ಟ್ ಡೇಂಜರ್. ಯಾವಾಗ ನಮ್ಮ ಶರೀರದಲ್ಲಿ ವೃಕ್ಷತೆ ಹೆಚ್ಚಾಗುತ್ತೆ ಅಂಥ ಸಂದರ್ಭದಲ್ಲಿ ಸ್ರೋತೋ ಅವರೋಧಗಳು ಹೆಚ್ಚಾಗಿ ಅದು ಸಂಧಿವಾತ, ಆಮವಾತಕ್ಕೆ ಕಾರಣ ಆಗ್ತದೆ. ಅದಕ್ಕೆ ಇಂತಹ ಎಲ್ಲ ಆ ಒಂದು ಸಮಸ್ಯೆಗಳನ್ನು ನಾವು ನಿವಾರಿಸ್ಕೊಳ್ಬೇಕು ಅಂದರೆ ಆಹಾರ ಪದ್ಧತಿಯನ್ನು ಬದಲಾಯಿಸ್ಕೊಳ್ಳೇಬೇಕು. ಸೊಪ್ಪು ತರಕಾರಿ ಬಗ್ಗೆ ಹೇಳ್ತಾ ಇದ್ದೆ, ಮತ್ತೆ ಏನು ತಿನ್ನಬಾರ್ದು ಅಂತ ಅದ್ರ ಜೊತೆ ಜೊತೆಗೆ ನೆನಪಾಗಿರೋದು ಹೇಳ್ತಾ ಇರ್ತೇನೆ. ಆಮೇಲೆ ಕಾಳುಗಳಲ್ಲಿ ಹೆಸರು ಕಾಳು ಒಳ್ಳೆಯದು, ಹುರುಳಿಕಾಳು ಒಳ್ಳೆಯದು, ಆಮೇಲೆ ಚೆನ್ನಂಗಿ ಬೇಳೆ ಅಂತ ಕರೀತಾರೆ, ಅದು ಒಳ್ಳೆಯದು. ಈ ಥರದ ಪದಾರ್ಥಗಳು ಸುಲಭವಾಗಿ ಜೀರ್ಣವಾಗ್ತಕ್ಕಂಥ ಕಾಳು ಬೇಳೆಗಳನ್ನು ತಿನ್ನಬೇಕು, ಚೆನ್ನಾಗಿ ಬೇಯಿಸಿ ತಿನ್ನಬೇಕು. ಸಂಧಿವಾತ ಆಮವಾತ ಇರ್ತಕ್ಕಂಥವ್ರು ಮೊಳಕೆ ಕಾಳನ್ನು ಹಸಿಯಾಗಿ ತಿನ್ನಂಗಿಲ್ಲ. ಆ ಮೊಳಕೆ ಬರೆಸಿದ್ರು ಕೂಡ ಅದನ್ನು ಚೆನ್ನಾಗಿ ಕುದಿಸಿ ತಿನ್ನಬೇಕು. ಅಜೀರ್ಣದಿಂದ ಏನಾಗ್ತದೆ, ಈ ಒಂದು ಹಸಿ ತಿಂದಾಗ ಸಮಸ್ಯೆ ಹೆಚ್ಚಾಗುತ್ತೆ. ಹೀಗೆ ಮಾಡಿ. ಆಮೇಲೆ ಆಹಾರದಲ್ಲಿ ಮುಖ್ಯವಾಗಿ ಕಷಾಯಗಳ ಸೇವನೆ. ಜೀರಿಗೆ ಕಷಾಯ ಕುಡಿಯೋದು. ಒಂದು 2 ಚಮಚ ಜೀರಿಗೆಯನ್ನು ಒಂದು ಗ್ಲಾಸ್ ನೀರಿಗೆ ಅಥವಾ 2 ಗ್ಲಾಸ್ ನೀರಿಗೆ ಹಾಕಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಅದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿಯೋದು ಅಥವಾ ರಾತ್ರಿ ಆಹಾರದ ನಂತರ ಕುಡಿಯೋದು. ಮತ್ತು ಭಾಳ ಮುಖ್ಯವಾಗಿ ಹಸಿ ಶುಂಠಿ, ಅದರ ಪೇಸ್ಟ್ 1 ಚಮಚ, ಒಂದು 4ರಿಂದ 6 ಚಮಚ ನಿಂಬೆಹಣ್ಣಿನ ರಸ, ಒಂದು ಅರ್ಧ ಚಮಚ ಈ ಸೈಂಧವ ಲವಣ. ಇದು ಆಮಪಾಚನವನ್ನು ಮಾಡ್ತದೆ, ಸರಿಯಾದ ವಿಪಾಕವನ್ನು ಮಾಡುತ್ತೆ. ಹಾಗೆ ವಿಪಾಕ ಅಂದರೆ ಸರಿಯಾಗಿ ಜೀರ್ಣಿಸ್ತಕ್ಕಂಥ ಒಂದು ಶಕ್ತಿಯನ್ನು ಶರೀರಕ್ಕೆ ತುಂಬುತ್ತದೆ. ಜೀರ್ಣಶಕ್ತಿ ಸರಿಯಾಗಿ ಇಲ್ಲದಿದ್ರೆ ಈ ಸಮಸ್ಯೆ ಬರುತ್ತೆ ಅಂತ ಮೊದಲನೇ ಹೇಳಿದ್ದೆ. ಅದನ್ನು ಇಷ್ಟೆಲ್ಲ ಪದಾರ್ಥಗಳನ್ನು ಬಳಸಿ 2 ಗ್ಲಾಸ್ ನೀರಿನಲ್ಲಿ ಕುದಿಸಿ ಅರ್ಧ ಗ್ಲಾಸಿಗೆ ಇಳಿಸಿ ಅದನ್ನು ಸೇವನೆ ಮಾಡೋದು. ಇದಾದ ಮೇಲೆ ಮತ್ತೆ ಏನಂದರೆ ನುಗ್ಗೆ ಸೊಪ್ಪಿನ ಕಷಾಯ. ಒಂದು ಮುಷ್ಟಿ ನುಗ್ಗೆ ಸೊಪ್ಪನ್ನು ಜಜ್ಜಿ ಪೇಸ್ಟ್ ತಯಾರಿಸ್ಕೋಬೇಕು. ಆ ಪೇಸ್ಟನ್ನು 2 ಗ್ಲಾಸ್ ನೀರಿನಲ್ಲಿ ಕುದಿಸಿ ಅದನ್ನು ಕೂಡ ಅರ್ಧ ಗ್ಲಾಸ್ ಇಳಿಸಿ ಸೋಸಿ ಅದನ್ನು ಕುಡಿಯೋದು. The best ವಾತಾಹಾರವಾಗಿ ಕೆಲಸ ಮಾಡುತ್ತೆ. ಇನ್ನೊಂದು ಪಾರಿಜಾತ ಎಲೆ ಅಂತ ಬರ್ತವೆ, ಪಾರಿಜಾತ ಎಲೆ, ಅದನ್ನು ಕೂಡ ಒಂದು ಮುಷ್ಟಿಯಷ್ಟು ಎಲೆಯನ್ನು ಹಾಕಿ ಆ ಪೇಸ್ಟ್ ಮಾಡಿ ಹಾಕಬೇಕು. 2 ಗ್ಲಾಸ್ ನೀರಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಕುಡಿಯೋದು ಬೆಳಗ್ಗೆ ಅಥವಾ ಸಂಜೆ. ಬೆಳಗ್ಗೆ ಆದರೆ ಖಾಲಿ ಹೊಟ್ಟೆಲಿ ಕುಡಿಯೋದು, ಸಂಜೆ ಆದರೆ ಆಹಾರದ ನಂತರ ಕುಡಿಯೋದು. ಪಾರಿಜಾತ ಅಂತೂ ಅದ್ಭುತ ಪರಿಹಾರ ಅಂತ ಹೇಳ್ಬೋದು. ಇವುಗಳು ವಾತದ ವಿಕಾರಗಳನ್ನು, ಆ ಸ್ರೋತಸ್ಸುಗಳ ಅವರೋಧಗಳನ್ನು ಶುದ್ಧೀಕರಣ ಮಾಡಿ ಶಮನೌಷಧಿಗಳಾಗಿ ಕೆಲಸ ಮಾಡ್ತವೆ. ಶೋಧನವಾಗಿ ಏನು ಮಾಡಬೇಕು? ಕಷಾಯಗಳನ್ನು, ಕೆಲವು ಕಷಾಯಗಳು ಶೋಧನವಾಗಿ ಕೆಲಸ ಮಾಡ್ತವೆ, ಕೆಲವು ಕಷಾಯಗಳು ಶಮನವಾಗಿ ಕೆಲಸ ಮಾಡ್ತವೆ. ಈಗ ಹೇಳಿದ್ರಲ್ಲಿ ಜೀರಿಗೆ ಕಷಾಯ ಆಗಿರ್ಬೋದು, ಶುಂಠಿ ಮತ್ತು ನಿಂಬೆಹಣ್ಣಿನ ಕಷಾಯ ಶೋಧನವಾಗಿಯೂ ಶಮನವಾಗಿಯೂ ಕೆಲಸ ಮಾಡ್ತವೆ. ಸೊಪ್ಪುಗಳ ಕಷಾಯ ಎರಡು ಹೇಳಿದೆ, ನುಗ್ಗೆ ಸೊಪ್ಪು ಮತ್ತು ಈ ಒಂದು ಪಾರಿಜಾತ ಎಲೆಯ ಕಷಾಯ, ಇದು ಶಮನವಾಗಿ ಕೆಲಸ ಮಾಡ್ತವೆ. ಹೀಗೆ ಇವುಗಳನ್ನ ಮಾಡ್ಕೊಳ್ಳಿ, ಒಂದೊಂದು ವಾರ ಒಂದೊಂದು ವಾರ ಒಂದು ಮಾಡೋದು. ಇದಾದ ಮೇಲೆ ನೀವು ಯಾವುದೇ ಕಾರಣಕ್ಕೂ ಕರಿದ ಪದಾರ್ಥಗಳನ್ನು ತಿನ್ನಲಿಕ್ಕೆ ಹೋಗಲೇಬಾರ್ದು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಟೀ, ಕಾಫಿ, ಬೇಕರಿ ಪದಾರ್ಥ, ಜಂಕ್ ಫುಡ್ಗಳು, ಈ ಪಿಜ್ಜಾ, ಬರ್ಗರು ಇವುಗಳನ್ನೆಲ್ಲ ನೀವು ಹತ್ರನೂ ಕೂಡ ಸುಳಿಬಾರ್ದು. ಇದು ಬಹಳ ಡೇಂಜರು. ಚಾಕ್ಲೇಟು, ಬ್ರೆಡ್ಡು, ಬಿಸ್ಕೆಟು ಮಕ್ಕಳಿಗೆ ಇದನ್ನು ಕೊಡೋದ್ರಿಂದ ಮಕ್ಕಳಲ್ಲೂ ಕೂಡ ರೊಮಟಾಯ್ಡ್ ಅರ್ಥರೈಟಿಸ್, ಆಸ್ಟಿಯೋ ಅರ್ಥರೈಟಿಸ್ ಬರ್ತಾ ಇದೆ. 60-70 ವರ್ಷಕ್ಕೆ ಬರೋ ಕಾಯಿಲೆ ಸಣ್ಣ ವಯಸ್ಸಿನ 3-4 ವರ್ಷದ ಮಕ್ಕಳಿಗೆ ಬರ್ತಾ ಇದೆ ಅಂದರೆ ಯಾವ ಕಡೆ ಹೋಗ್ತಾ ಇದೆ ಸಮಾಜ ಅನ್ನತಕ್ಕಂಥದ್ದನ್ನು ಸರಿಯಾಗಿ ತಿಳ್ಕೊಬೇಕು ನಾವು. ಈ ಕ್ಷಣ ನಾವು ಎಚ್ಚರ ಆಗದೇ ಇದ್ದರೆ, ಈ ಕ್ಷಣ ನಮ್ಮ ಮೂಲ ಆಹಾರ ಪದ್ಧತಿಗೆ ನಾವು ಮರಳದೇ ಇದ್ದರೆ, ಏನು ತಿಂತಿದ್ರು ನಮ್ಮ ಪೂರ್ವಜರು? ಸೊಪ್ಪು, ತರಕಾರಿ ಇದನ್ನೇ ತಿಂತಾ ಇದ್ರು, ರೊಟ್ಟಿ, ಮುದ್ದೆ ಇವನ್ನೇ ತಿಂತಾ ಇದ್ರಲ್ಲ. ತುಪ್ಪ, ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಮಜ್ಜಿಗೆ ಇವೆಲ್ಲವನ್ನು ಬಳಸೋದು. ಇದೇನಾಗುತ್ತೆ, ನಮ್ಮ ಜೀರ್ಣಾಂಗ ವ್ಯವಸ್ಥೆಗೆ ಶಕ್ತಿಯನ್ನು ಕೊಡುತ್ತದೆ. ಮುಖ್ಯವಾಗಿ ನಾವು ತಿನ್ನೋ ಆಹಾರ ತುಂಬ ಡ್ರೈ ಡ್ರೈ ಇತ್ತಂದರೆ ಅದರಲ್ಲಿ ಸಾಂಬಾರು, ಪಲ್ಯ ಇರ್ತಿತ್ತು, ಮೊಸರು, ಮಜ್ಜಿಗೆ, ಬೆಣ್ಣೆ ಇರ್ತಿತ್ತು. ಆ ಒಂದು ಸ್ನಿಗ್ಧತೆ ಇಲ್ಲದೆ ಇರೋದ್ರಿಂದ ಇಂಥ ಸಮಸ್ಯೆಗಳು ಬಂದಿರೋದು. ಶುಷ್ಕ ಆಹಾರಗಳು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಅದಕ್ಕೆ ಆಹಾರದಲ್ಲಿ ಈ ಒಂದು ಪದಾರ್ಥಗಳನ್ನು, ಈ ಹೈನುಗಾರಿಕೆ ಪದಾರ್ಥ, ಹಾಲು, ಮೊಸರು, ಬೆಣ್ಣೆ, ಮಜ್ಜಿಗೆ, ತುಪ್ಪವನ್ನು ಬಳಸಿ, ಬಹಳ ಒಳ್ಳೆಯದು. ಮುಖ್ಯವಾಗಿ ತುಪ್ಪ ಒಳ್ಳೆಯದು, ಹಾಲು ಬಹಳ ಒಳ್ಳೆಯದು, ಬೆಣ್ಣೆನೂ ಕೂಡ ಒಂದು ಲೆಕ್ಕದಲ್ಲಿ ಉಪಯೋಗ ಆಗುತ್ತೆ. ಕೆಲವೊಬ್ಬರಿಗೆ ಕೆಲವು ಸಂದರ್ಭದಲ್ಲಿ ಮೊಸರು ಮಜ್ಜಿಗೆ ಸೆಟ್ ಆಗೋದಿಲ್ಲ ಅಂಥವ್ರು ಅದನ್ನು ಬಿಡಬೇಕು. ನಮ್ಗೆ ಯಾವ್ದು ಸೆಟ್ ಆಗುತ್ತೆ ಅಂತಕ್ಕಂಥ ನಮ್ಮ ಪ್ರಕೃತಿಗೆ ತಕ್ಕಾಗಿ ನಾವು ನೋಡ್ಕೋಬೇಕು. ತುಂಬ ವಾತ ಪ್ರಕೋಪ ಆಗಿತ್ತು ಅಂದರೆ, ವಾತವೇ ಪ್ರಕೋಪವಾಗಿತ್ತು ಅದರಲ್ಲಿ ಅಂತ ಹೇಳಿದ್ರೆ ಕೆಲವೊಮ್ಮೆ ಇದು ಮೊಸರು ಮಜ್ಜಿಗೆ ಅವರಿಗೆ ಹೊಂದ್ಕೊಳ್ಳೋದಿಲ್ಲ. ಅಂಥ ಸಂದರ್ಭದಲ್ಲಿ ಬೆಣ್ಣೆ, ತುಪ್ಪ, ಹಾಲನ್ನು ಬಳಸ್ಬೋದು. ಹೀಗೆ ಮಾಡಿ. ಅದರ ಜೊತೆಗೆ ರಾತ್ರಿ ಬೇಗ ಮಲಗಿ ಬೆಳಗ್ಗೆ ಬೇಗ ಏಳಿ. ಎಲ್ಲ ಎಪಿಸೋಡ್ಗಳಲ್ಲಿ ನಾನು ಇದನ್ನು ಹೇಳೇ ಹೇಳ್ತೇನೆ, ಯಾಕಂದರೆ ಪ್ರಕೃತಿಗೆ ವಿರುದ್ಧವಾಗಿ ಹೋಗಿ ಬದುಕಲಿಕ್ಕೆ ನಾವು ಆಗೋದಿಲ್ಲ. ಇದನ್ನೆಷ್ಟೆಲ್ಲ ಸರಿ ಮಾಡಿಕೊಂಡ್ರೆ ನಿಮ್ಮ ಸಂಧಿವಾತದ ಸಮಸ್ಯೆಯಿಂದ ತಾವು ಹೊರಗಡೆ ಬರ್ಬೋದು. ಆಹಾರ ಪದ್ಧತಿಯನ್ನು ಸರಿಯಾಗಿ ತಿಳ್ಕೊಳ್ಳಿ. ನಾನು ಹೇಳಿದೆ ಸೊಪ್ಪು, ತರಕಾರಿ, ಹೈನುಗಾರಿಕೆ ಪದಾರ್ಥಗಳನ್ನು ಬಳಸಬೇಕು. ಮತ್ತು ರಿಫೈನ್ಡ್ ಆಯಿಲ್ ಬಿಡಬೇಕು, ಅದು ಪೆಟ್ರೋಲ್ ವೇಸ್ಟ್, ಅದು ಕೋಲ್ಡ್ ಪ್ರೆಸ್ ಆಯಿಲ್ ತಿನ್ನಬೇಕು. ಡಾಲ್ಡಾ ಬದಲಾಗಿ ತುಪ್ಪ ಬಳಸಿ, ಡಾಲ್ಡಾ ಪೂರ್ತಿ ಡೇಂಜರ್ ಅದು. ಮತ್ತು ಕೆಲವೊಂದಿಷ್ಟು ಪದಾರ್ಥಗಳನ್ನ ಹೇಳಿದೆ, ಮೈದಾ, ಸಕ್ಕರೆ, ಉಪ್ಪು, ಅಯೋಡಿನ್ ಉಪ್ಪು ಭಾಳ ಡೇಂಜರ್. ಸೈಂಧವ ಲವಣ ಬಳಸಬೇಕು ಅದರ ಬದಲಾಗಿ. ಸೈಂಧವ ಲವಣದಿಂದ ದೀಪನ, ಪಾಚನ, ರೋಚನ ಶಕ್ತಿ ಶರೀರದಲ್ಲಿ ಕ್ರಿಯಾಶೀಲ ಆಗುತ್ತೆ. ದೀಪನ ಅಂದರೆ ಚೆನ್ನಾಗಿ ಹಸಿವಾಗುತ್ತೆ, ಪಾಚನ ಅಂದರೆ ಹಸಿದಾಗ ತಿಂದಿರುವ ಆಹಾರ ಪಚನ ಆಗುತ್ತೆ, ಬಾಯಲ್ಲಿ ತಿನ್ನಲಿಕ್ಕೆ ರುಚಿನೂ ಕೂಡ ರುಚಿಸುತ್ತೆ. ಸೈಂಧವ ಲವಣದ ಒಂದು ಅದ್ಭುತ ಒಂದು ಶಕ್ತಿ ಇದೆ. ಅದಕ್ಕೆ ಮನೆಯಲ್ಲಿರೋ ಉಪ್ಪು ಚೇಂಜ್ ಮಾಡಿ. ಇದಿಷ್ಟೆಲ್ಲ ಮಾಡಿಕೊಂಡ್ರೆ ನಿಮ್ಮ ಸಂಧಿವಾತ ಮತ್ತು ಆಮವಾತದ ಸಮಸ್ಯೆ, ಅರ್ಥ್ರೈಟಿಸ್ ಅಂತಕ್ಕಂಥ ಸಮಸ್ಯೆಗೆ ನಾವು ಆಹಾರದ ಮೂಲಕ ಪರಿಹಾರವನ್ನು ಕಂಡುಕೊಳ್ಬೋದು. ಇದರಲ್ಲಿ ಕೆಲವೊಂದಿಷ್ಟು ಮನೆಮದ್ದುಗಳಾಗಿ, ಕೆಲವೊಂದಿಷ್ಟು ಆಹಾರದ ಸ್ವರೂಪವಾಗಿ ನಮಗೆ ಆ ಸಮಸ್ಯೆಯಿಂದ ಹೊರಗಡೆ ಬರಲಿಕ್ಕೆ ಸಹಕಾರ ಮಾಡ್ತವೆ. ಆತ್ಮೀಯರೇ, ಈ ಸಮಸ್ಯೆ ಹೆಚ್ಚು ತುಂಬ ಜಾಸ್ತಿ ಆಗಿತ್ತಂದರೆ ಅದಕ್ಕೆ ಆಯುರ್ವೇದದಲ್ಲಿ ಪಂಚಕರ್ಮ ಚಿಕಿತ್ಸೆ ಬಹಳ ಒಳ್ಳೆಯ ಸಹಕಾರವನ್ನು ಕೊಡ್ತದೆ. ನಾವು ಹಲವಾರು ರಸೌಷಧಿಗಳನ್ನು ಸಂಧಿವಾತ ಮತ್ತು ಆಮವಾತದ ಪೇಷಂಟ್ಗಳಿಗೆ ಕೊಡ್ತೇವೆ. ಅದರಿಂದ ಬಹಳ ಒಳ್ಳೆ ರಿಸಲ್ಟನ್ನು ನಾವು ನಮ್ಮ ಆಶ್ರಮದಲ್ಲಿ ಕಂಡಿದ್ದೇವೆ. ಅದಕ್ಕಾಗಿ ತಾವು ಕಡಿಮೆ ಪ್ರಮಾಣದಲ್ಲಿದ್ದರೆ ಇಂಥ ಆಹಾರ ಪದ್ಧತಿಯನ್ನು ಉಪಯೋಗ ಮಾಡಿ ಸ್ವತಃ ಇದಕ್ಕೆ ನೀವು ಟ್ರಯಲ್ ಆ್ಯಂಡ್ ಎರರ್ ಮಾಡಿ ನಿಮ್ಮ ಜೀವನಕ್ಕೆ ತೊಂದರೆಯನ್ನು ತಂದುಕೊಳ್ಳೋಕೆ ಹೋಗಬೇಡಿ. ಇದರಿಂದಾಗಿ ಮನುಷ್ಯ ಬೆಡ್ ರಿಡನ್ ಆಗಿ ಅದು ಮಲಮೂತ್ರಗಳನ್ನು ಬೇರೆಯವ್ರ ಕೈಯಲ್ಲಿ ಸ್ವಚ್ಛ ಮಾಡಿಸ್ಕೊಳ್ಳೋ ಕೆಟ್ಟ ಪರಿಸ್ಥಿತಿ ಬರಬಾರದು. ಅದಕ್ಕಾಗಿ ತುಂಬ ವೃದ್ಧಿ ಇದ್ದರೆ ಅದಕ್ಕೆ ಆಯುರ್ವೇದದ ಔಷಧಿಗಳನ್ನು, ಔಷಧಿ ಉಪಚಾರವನ್ನು, ಪಂಚಕರ್ಮ ಚಿಕಿತ್ಸೆಯನ್ನು ಮಾಡ್ಕೊಳ್ಳೋದು ಬಹಳ ಮುಖ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾ, ಆತ್ಮೀಯರೇ, ನಮ್ಮ ಆಶ್ರಮದಲ್ಲಿ ಪ್ರತಿ ದಿವಸ, ಪ್ರತಿ ತಿಂಗಳು 5 ದಿವಸದ ಯೋಗ ತರಬೇತಿ ಶಿಬಿರ ಇರ್ತದೆ. ಆರೋಗ್ಯವಾಗಿ ಬದುಕುವ ಕಲೆಯನ್ನು ಅಲ್ಲಿ ನಾವು ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೇವೆ. ಆಸಕ್ತರು, ಔಷಧಿ ಇಲ್ದಂಗೆ ಬದುಕಬೇಕು ಅಂತ ಆಸೆ ಇರೋರು, ಔಷಧಿ ತಗೊಳ್ಳೋರಾಗಿರ್ಬೋದು, ಔಷಧಿ ತಗೊಳ್ಬಾರ್ದು ಅನ್ಕೊಂಡವ್ರು ಆಗಿರ್ಬೋದು, ಅವರೆಲ್ಲರೂ ಈ ಶಿಬಿರಕ್ಕೆ ಭಾಗವಹಿಸೋದ್ರ ಮೂಲಕ ಆರೋಗ್ಯವಂತ ಜೀವನ ನಡೆಸ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ತಾವಿನ್ನೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನೆಲ್ಲರಿಗೂ ಶೇರ್ ಮಾಡಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.